ಚೆನ್ನಾಗಿ ಮಳೆ ಬರ್ತಿತ್ತು. ವರ್ಷದಲ್ಲಿ ಒಂದ್ಸಲನಾದರೂ ಪತ್ರೊಡೆ ತಿನ್ನಬೇಕು ಅಂತ ದೊಡ್ಡೋರು ಹೇಳ್ತಾರೆ. ಹಾಗಾಗಿ ನಾವಿವತ್ತು ಮಾಡ್ತಾ ಇದ್ದೀವಿ ಪತ್ರೊಡೆನ. ಹಾಗೆ ವಿಶೇಷವಾಗಿ ಏನಂತ ಅಂದರೆ ತುಂಬ ಟೇಸ್ಟಿಯಾದ ಖಾದ್ಯ ಕೂಡ ಹೌದಿದು. ಹಾಗಾಗಿ ನಾನು ನನ್ನ ತಂಗಿ ಸೇರಿ ಅದನ್ನು ಪ್ರಿಪೇರ್ ಮಾಡಿದ್ವಿ. ಇದಾದಮೇಲೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ನಮಗೆ ಕೇಳಿ ಬರ್ತಾ ಇದೆ. ಅದಕ್ಕೋಸ್ಕರ ಬೇಗ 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 ಎಲ್ಲ ಪತ್ರೊಡೆ, ಇವತ್ತು ಬೇರೆ ಕರೆಂಟ್ ಬೇರೆ ಇರಲಿಲ್ಲ, ಕಲ್ಲಿನಲ್ಲಿ ಅರೆದು ಒಂದೊಳ್ಳೆ ಪತ್ರೊಡೆಯನ್ನು ಪ್ರಿಪೇರ್ ಮಾಡಿ ಹಾಗೆ ಅದಕ್ಕೊಂದು ಒಳ್ಳೆ ಒಗ್ಗರಣೆಯನ್ನು ಕೊಟ್ಟು ಚಂದ ಮಾಡಿ ತಿಂದ್ವಿ.
ವಾ. ಸಾಕ.
ಹೊರಗಡೆ ಬರ್ತೀವಿ, ಏನೋ ಒಂದು ನ್ಯೂಸ್ ನಮಗೋಸ್ಕರ ಕಾದಿತ್ತು.
ಇವತ್ತು ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂತ ಅಂದ್ರೆ, ವರ್ಷದಲ್ಲಿ ಒಂದ್ಸಲನಾದ್ರೂ ನಾವು ಆ ಪ್ರಕೃತಿಯ ಸೊಬಗನ್ನ ನೋಡಿ ಕಣ್ ತುಂಬಿಕೊಳ್ಳೇಬೇಕು. ಇವತ್ತು ಏನಂದ್ರೆ ವರ್ಷದಲ್ಲಿ ಮೂರ್ನಾಲ್ಕು ಸಲ ನೆರೆ ಬರೋದು ಯಾವಾಗ್ಲೂ. ಆದ್ರೆ ಇಷ್ಟು ದಿನ ಜೋರ್ ಮಳೆ ಬಂದ್ರು ಕೂಡ ಇಷ್ಟು ದಿನ ನೆರೆ ಬಂದಿರ್ಲಿಲ್ಲ. ಆದ್ರೆ ಇವತ್ತು ಗದ್ದೆ ತುಂಬಾ ನೆರೆ ಬಂದಿದೆ ಅಂತೆ. ಹಾಗಾಗಿ ನಾವು ನಮ್ ಗದ್ದೆಗೆ ನೆರೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಿಮಗೂ ಅದನ್ನು ತೋರಿಸ್ತೇವೆ.
ನಾಟಿ ಮಾಡೋದಕ್ಕೋಸ್ಕರ ಇಲ್ಲೆಲ್ಲ ಸಸಿ ಹಾಕಿದ್ದಾರೆ, ಇನ್ನು ನಾಟಿ ಸ್ಟಾರ್ಟ್ ಆಗಿಲ್ಲ.
ಆಮೇಲೆ ತೋರಿಸ್ಬೇಡ.
ನೆರೆ ನೋಡಿ, ಇಲ್ಲಿಂದ ಹೆಚ್ಚು ಕಮ್ಮಿ 2 ಕಿಲೋಮೀಟರ್ ಹತ್ರದಲ್ಲಿ ತುಂಗಾ ನದಿ ಹರಿತಿದೆ. ಈ ಮರಗಳು ಕಾಣುತ್ತಲ್ಲ, ಅದ್ರ ಆಚೆಯಿಂದನೂ ಗದ್ದೆನೇ ಇರೋದು. ಹಾಗೆ ಒಂದು 2 ಕಿಲೋಮೀಟ್ರಿಂದ ಬಂದ ಕಡೆ ಕೋಗು ಅಂತ ಕರಿತೀವಿ. ಇದೊಂದು ಕೋಗು, ಆಚೆದೊಂದು ಕೋಗು, ಇನ್ನು ಮತ್ತೆ ಒಂದು ಕೋಗು ಅಂತಿದೆ. ಅಲ್ಲೆಲ್ಲ ಫುಲ್ ಈ ಥರ ಇಲ್ಲಿ ಸಸಿ ಹಾಕಿದಾರಲ್ಲ, ಹಾಗೇನೆ ಹಾಳಾಗ್ಬಿಡ್ತಿತ್ತು. ಏನೋ ಒಂದು ಎಂಜಾಯ್ ಮಾಡಿದ್ವಿ, ಖುಷಿ ಆಯಿತು.